ಇತ್ತೀಚಿನ ವರ್ಷಗಳಲ್ಲಿ ತುಂಬ ಗಂಭೀರ ಸಮಸ್ಯೆಯಾಗಿ ಅದು ಕಾಣ್ತಾ ಇದೆ. ಆ ಸಮಸ್ಯೆ ಯಾವುದು ಅಂತಂದರೆ ಸಂತಾನಹೀನತೆ.
ನಾನು ಡೈಲಿ ಕಪಲ್ಸ್ನ ನೋಡ್ತೀವಿ, ಎಷ್ಟು ವರ್ಷ ಆಗಿದೆ ನಿಮ್ಗೆ ಮದುವೆ ಆಗಿ ಅಂದರೆ ಟ್ವೆಲ್ ಇಯರ್ಸ್, ಫೋರ್ಟೀನ್ ಇಯರ್ಸ್. ನನಗೆ ಆಶ್ಚರ್ಯ ಆಗ್ಬಿಡುತ್ತೆ. ಇಪ್ಪತ್ತರಿಂದ ಮೂವತ್ತು ವರ್ಷದಲ್ಲಿ ಮಾಡಿಕೊಂಡ್ರೆ ಹೆಲ್ತಿ ಬೇಬೀಸ್ ಹುಟ್ಟುತ್ತಾರೆ. ಫಾರ್ಟೀಸು ಫಾರ್ಟಿ ಫೈವ್ ಆ ಥರ ಆದಾಗ ಅಬಾರ್ಷನ್ ರೇಟ್ಸ್ ಹೈ.
ಗರ್ಭಗುಡಿ ಅಂದರೆ ಯೂಶ್ವಲಿ ನಾವು ದೇವಸ್ಥಾನಗಳಲ್ಲಿ ಗರ್ಭಗುಡಿ ಅಂತಂತೀವಿ, ಬಟ್ ಗರ್ಭ ಅನ್ನೋದಕ್ಕೊಂದು ಒಂದು ಗುಡಿನೇ, ಒಂದು ದೇವಸ್ಥಾನನೇ. ಯಾಕೆಂದರೆ ಅಲ್ಲಿಂದನೇ ಮಕ್ಕಳು ಅನ್ನೋ ದೇವರು ಹೊರಗಡೆ ಬರುವಂಥದ್ದು.
ಆ್ಯಕ್ಚುಲಿ ಬಂಜೆತನನ ಕಂಪ್ಲೀಟಾಗಿ ನಿರ್ಮೂಲನ ಮಾಡ್ಬೋದು ಸರ್. ಜನರಿಗೆ ಅವೇರ್ನೆಸ್ ಬಂದು ಬೇಗ ಡಾಕ್ಟರ್ಸ್ ಹತ್ರ ಬಂದರೆ ಕಂಪ್ಲೀಟಾಗಿ ನಾವು ಎಲ್ಲರಿಗೂ ಮಗು ಮಾಡ್ಕೊಡ್ಬೋದು ಸರ್. ಮುಂಚೆ ಎಲ್ಲ ಪಾಪು ಆಗಲಿಲ್ಲ ಅಂದರೆ ನೆಕ್ಸ್ಟ್ ಮದುವೆ ಮಾಡ್ಬಿಡೋರಲ್ಲ, ಏನು ಯೋಚನೆ ಮಾಡ್ತಿರ್ಲಿಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಲೇಡಿಲ್ ಪ್ರಾಬ್ಲಮ್ಮ, ಹಸ್ಬೆಂಡಲ್ಲಿ ಪ್ರಾಬ್ಲಮ್ಮ, ನೆಕ್ಸ್ಟ್ ಮ್ಯಾರೇಜಿಗೆ ಪ್ಲ್ಯಾನ್ ಮಾಡ್ಕೊಂಬಿಡೋರು.
ಹೌದು ಹೌದು.
ಬಟ್ ಆ್ಯಕ್ಚುಲಿ ಮೆನ್ನಲ್ಲೂ ತೊಂದರೆ ಇರುತ್ತೆ. ಫಸ್ಟ್ ಕ್ಯಾಂಪ್ ಕನಕ್ಪುರದಲ್ಲಿ ಆಗಿದ್ದು, ಅಲ್ಲಿ ನಾನೊಂದು ಕಪಲ್ ನೋಡಿದೆ, ಮೂರು ಮದುವೆ ಮಾಡ್ಕೊಂಡಿದ್ದಾರೆ ಅವರು ಮಿಸ್ಟರ್, ಆಯಿತಾ, ಝೀರೋ ಸ್ಪರ್ಮ್ಸ್, ಮೂರು ಜನ ಲೇಡೀಸು ವಿತೌಟ್ ಬೇಬಿ ಹಾಗೆ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಹಸ್ಬೆಂಡ್ ಸ್ಯಾಂಪಲ್ ಟೆಸ್ಟ್ ಮಾಡಿದ್ವಿ, ಆ್ಯಕ್ಚುಲಿ ಪ್ರಾಬ್ಲಮ್ ಇರೋದು ನಿಮ್ದ್ರಲ್ಲಪ್ಪ ಅಂದರೆ is not at all ready to listen.
ಸ್ನೇಹಿತರೆ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಫ್ಯಾಮಿಲಿ ಡಾಕ್ಟರ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿ ಡಾಕ್ಟರ್ಗಳು ಬಂದು ರೋಗಗಳ ಬಗ್ಗೆ, ಪರಿಹಾರಗಳ ಬಗ್ಗೆ ಮಾತಾಡ್ತಾರೆ, ಆರೋಗ್ಯ ಸಮಸ್ಯೆಗಳ ಬಗ್ಗೆ ಮಾತಾಡ್ತಾರೆ. ಇವತ್ತು ನಮ್ಮ ಜೊತೆಗೆ ಇರುವಂಥ ಡಾಕ್ಟರು ಸ್ಪೆಷಲ್ ಆಗಿದ್ದಾರೆ ಮತ್ತು ನಾವು ತೆಗೆದುಕೊಂಡಿರುವಂಥ ಸಮಸ್ಯೆ ಕೂಡ ತುಂಬ ಸ್ಪೆಷಲ್ ಆಗಿದೆ ಅಂತ ಅನ್ಸುತ್ತೆ ನನಗೆ. ಸ್ಪೆಷಲ್ ಇನ್ the sense, ಇತ್ತೀಚಿನ ವರ್ಷಗಳಲ್ಲಿ ತುಂಬ ಗಂಭೀರ ಸಮಸ್ಯೆಯಾಗಿ ಅದು ಕಾಣ್ತಾ ಇದೆ. ಆ ಸಮಸ್ಯೆ ಯಾವುದು ಅಂತಂದರೆ ಸಂತಾನಹೀನತೆ. ಕನ್ನಡದಲ್ಲಿ ತುಂಬ ಅಚ್ಚ ಕನ್ನಡದಲ್ಲಿ ಹೇಳಬೇಕಂದ್ರೆ ಮಕ್ಕಳು ಆಗದೇ ಇರುವಂಥ ಸಮಸ್ಯೆ. ಭಾಳಷ್ಟು ಜನ ಇವತ್ತಿನ ದಿನಗಳಲ್ಲಿ ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಮುಂಚೆ ಮಕ್ಕಳು ಜಾಸ್ತಿ ಆಗ್ತಿತ್ತು ಒಂದು ಸಮಸ್ಯೆ ಆಗ್ತಿತ್ತು, ಈಗ ಮಕ್ಕಳು ಆಗ್ತಾ ಇಲ್ಲ ಅನ್ನೋದು ಸಮಸ್ಯೆ. ಮಕ್ಕಳು ಇದ್ದಾರೆ ಅಂದರೆ ಎಷ್ಟು ಅಂದರೆ ಒಂದು ಅಥವಾ ಎರಡು ಅಷ್ಟೇ ಇರ್ತವೆ. ಇನ್ನು ತುಂಬ ಜನರಿಗೆ ಮಕ್ಕಳಿಲ್ಲ ಅನ್ನೋ ಸಮಸ್ಯೆ ಕಾಡ್ತಾ ಇದೆ. ಹೀಗಾಗಿ ಇದು ಒಂದು ಕೇವಲ ಒಂದು ಕುಟುಂಬ ಸಮಸ್ಯೆ ಅಲ್ಲ, ಇದು ಒಂದು ಸಾಮಾಜಿಕ ಸಮಸ್ಯೆ ಕೂಡ ಆಗುತ್ತೆ. ಸೊ ಹೀಗಾಗಿ ಇವತ್ತು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ಈ ಒಂದು ಸಮಸ್ಯೆ ಬಗ್ಗೆ ಚರ್ಚಿಸಲು, ಪರಿಹಾರಗಳನ್ನ ಸೂಚಿಸಲು ಜಾಯ್ನ್ ಆಗಿದ್ದಾರೆ GarbhaGudi I V F ಸೆಂಟರ್ನ ಫೌಂಡರ್ ಮತ್ತು ಮೆಡಿಕಲ್ ಡೈರೆಕ್ಟರ್ ಆಗಿರುವಂಥ ಡಾಕ್ಟರ್ ಆಶಾ ಎಸ್ ವಿಜಯ್ ಅವರು. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Madam, welcome to the show. ನಮಸ್ತೆ.
ನಮಸ್ತೆ.
ಸೊ ಮೇಡಮ್ ಅವ್ರನ್ನ ಫಸ್ಟ್ ಟೈಮ್ ನಾನು ಭೇಟಿ ಆಗ್ತಾ ಇರೋದು. ನಾವು ಫಸ್ಟ್ ಟೈಮ್ ಭೇಟಿ ಆದಾಗಲೇ ತುಂಬ ಸೀರಿಯಸ್ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಅದು ನಮ್ಮನ್ನೆಲ್ಲ ಕಾಡ್ತಾ ಇದೆ, ನಮ್ಮ ಸಮಾಜನ ಕಾಡ್ತಾ ಇದೆ. ಮೊದಲನೇ ಪ್ರಶ್ನೆ ಮೇಡಮ್, ಈ ಒಂದು infertility ಅಂದರೆ ಬಂಜೆತನ, ಸಂತಾನಹೀನತೆ, ಮಕ್ಕಳಾಗದೇ ಇರಬೇಕು ಎಲ್ಲ ಒಂದೇನಾ ಇದು ಹೇಗೆ?
ಹೌದು, ಕಾಮನ್ ಟರ್ಮು.
ಎಲ್ಲನೂ ಸೇರಿ ನಾವಿವಾಗ infertility ಅಂತ ಒಂದು ವರ್ಡ್ ಯೂಸ್ ಮಾಡ್ತೀವಿ. ನೀವೇ ಹೇಳ್ದಂಗೆ ಮೊದಲೆಲ್ಲ ಮಕ್ಕಳೆಷ್ಟು ಅಂದರೆ ಡಜನ್ ಗಟ್ಟಲೆ ಹೇಳೋರು, ಟ್ವೆಲ್ ಫೋರ್ಟೀನ್ ಸಿಕ್ಸ್ಟೀನ್ವರೆಗೂ ಹೋಗಿ.
ಕರೆಕ್ಟ್, ಹೌದು ಹೌದು.
ಬಟ್ ಆಮೇಲೆ ಆಮೇಲೆ ಎರಡು ಮೂರು ಸೀಮಿತ ಆಯಿತು. ಇವಾಗ ಕನ್ಸೀವ್ ಆಗಲಿಕ್ಕೇ ತುಂಬ ಪ್ರಾಬ್ಲಮ್ಸ್ ಅನುಭವಿಸ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನೀವು ಎಷ್ಟು ಅವೇರ್ನೆಸ್ ಮೂಡಿಸ್ತೀರೋ ಅಷ್ಟು ಒಳ್ಳೆಯದು ಸೊಸೈಟಿಗೆ. ಸೊ that ಅವ್ರು ಬೇಗ ಬಂದು ಅವ್ರದ್ದು ಪ್ರಾಬ್ಲಮ್ಸ್ನ ತೋರಿಸ್ಕೊಂಡು ಅವ್ರ ಫ್ಯಾಮ್ಲೀಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋದ್ರಲ್ಲಿ ನಿಮ್ಮ ಪಾತ್ರನೂ ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ.
ಯಾ, ಸೊ ಆ ದೃಷ್ಟಿಯಿಂದ ಇವತ್ತು ಅವ್ರು ಮಾತಾಡ್ತಾರೆ, ಮೇಡಮ್ ಮಾತಾಡ್ತಾ ಇದ್ದಾರೆ. ನಿಮ್ಮ ಈ ಒಂದು ಗರ್ಭಗುಡಿ ಹೆಸರೇ ತುಂಬ ವಿಶೇಷವಾಗಿದೆ, ಗರ್ಭಗುಡಿ ಅಂಥೇಳಿ. ಗರ್ಭಗುಡಿ ಅಂದರೆ ಯೂಶ್ವಲಿ ನಾವು ದೇವಸ್ಥಾನಗಳಲ್ಲಿ ಗರ್ಭಗುಡಿ ಅಂತಂತೀವಿ, ಬಟ್ ಗರ್ಭ ಅನ್ನೋದಕ್ಕೊಂದು ಒಂದು ಗುಡಿನೇ, ಒಂದು ದೇವಸ್ಥಾನನೇ. ಯಾಕೆಂದರೆ ಅಲ್ಲಿಂದನೇ ಮಕ್ಕಳು ಅನ್ನೋ ದೇವ್ರು ಹೊರಗಡೆ ಬರುವಂಥದ್ದು. ಸೊ ನಾವೆಲ್ಲ ಒಂದು ಕಾಲಕ್ಕೆ ದೇವರೇ ಆಗಿದ್ವಿ, ಆಮೇಲೆ ಮನುಷ್ಯರಾಗ್ತೀವಿ ದೊಡ್ಡವರಾದ್ಮೇಲೆ. ಮನುಷ್ಯರಾದ್ಮೇಲೆ ಸುಮಾರು ಸಮಸ್ಯೆಗಳು ನಮಗೆ ಕಾಡ್ತವೆ. ಅಂಥ ಸಮಸ್ಯೆಗಳಲ್ಲಿ ಒಂದಿದು ಈ ಗರ್ಭಗುಡಿ. ನಾನು ಈ ಸಮಸ್ಯೆ ಬಗ್ಗೆ ಮಾತಾಡ್ತೀನಿ ಅಂದರೆ infertility ಯಾಕೆ ಬರುತ್ತೆ, ಯಾರಿಗೆ ಬರುತ್ತೆ, ಗಂಡಸಿಗೆ ಜಾಸ್ತಿನಾ ಹೆಣ್ಮಕ್ಳಿಗೆ ಜಾಸ್ತಿನಾ, ಪರಿಹಾರಗಳೇನು, ಈ ಎಲ್ಲದರ ಬಗ್ಗೆ ಮಾತಾಡ್ತೇನೆ. ಬಟ್ ಅದಕ್ಕಿಂತ ಮುಂಚೆ ನಾನು ಚಿಕ್ಕದಾಗಿ ಏನು ಕೇಳ್ಬೇಕು ಅನ್ಕೋತೀನಿ ಅಂದರೆ, ಗರ್ಭಗುಡಿ ಅನ್ನೋ ಈ ಒಂದು ಹೆಸರನ್ನ ಯಾರಿಟ್ರು ಮೊದಲನೇದಾಗಿ ನಿಮ್ಮ I V F ಸೆಂಟರ್ಗೆ?
ಆ್ಯಕ್ಚುಲಿ ನಾನು ನಂದು ಒ ಬಿ ಜಿ ಪ್ರಾಕ್ಟೀಸ್, ನಂದು ಆಬ್ಸ್ಟೆಟಿಕ್ಸ್ ಗೈನಕಾಲಜಿ.
ಓಕೆ, ಆಬ್ಸ್ಟಾಟಿಕ್ ಅಂದ್ರೆ ಏನು?
ಆಬ್ಸ್ಟೆಟಿಕ್ ಅಂದರೆ ಡೆಲಿವರೀಸು, ಗೈನಕಾಲಜಿ ಅಂತಂದರೆ ಇದು ಮೆನ್ಸ್ಟ್ರುಯಲ್ ಪ್ರಾಬ್ಲಮ್ಸ್ ಎಲ್ಲ ಇರುತ್ತಲ್ಲ, ಯೂಟ್ರಸ್ ಸಮಸ್ಯೆ, ಹೆಣ್ಮಕ್ಳ ಸಮಸ್ಯೆ.
ಓಕೆ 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 ಹ್ಞೂ ಹೆಣ್ಮಕ್ಳು. ಹ್ಞೂ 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 ಹ್ಞೂ
ಸೊ ನಾನು ಮೇನ್ಲಿ ಇದ್ದಿದ್ದು O B G specialist. But ಆ ಸ ಪ್ರಾಕ್ಟೀಸಲ್ಲಿ ನಾನು ತುಂಬ ಜನ ಈ ಸಂತಾನಹೀನತೆ ಅವ್ರನ್ನ ನೋಡ್ತಾ ಇದ್ದೆ.
ಹ್ಞೂ ಹ್ಞೂ ಎಲ್ಲಿ ಮಾಡ್ತಿದ್ರಿ ಪ್ರಾಕ್ಟೀಸ್ ನೀವು?
ನಂದು ಸನ್ನಿಧಿ ಅಂತ ಕ್ಲಿನಿಕ್ ಇತ್ತು, ಆಮೇಲೆ ಸನ್ನಿಧಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ಅಂತಿತ್ತು.
ಹ್ಞೂ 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 ಹ್ಞೂ
ಸೊ ಅಲ್ಲಿ infertility ಕಪಲ್ಸ್ ಬಂದಾಗ ಕನ್ಸೀವ್ ಆದವ್ರನ್ನ, ಪ್ರೆಗ್ನೆಂಟ್ ಲೇಡೀಸ್ನ, ಡೆಲಿವರಿ ಆದವ್ರನ್ನ ನೋಡಿದಾಗ ಅವ್ರಿಗೆ ತುಂಬ ಕಸಿವಿಸಿ ಆಗ್ತಿತ್ತು. ಅವ್ರು ಅವರಲ್ಲೇ ನಿಂತ್ಕೋಬೇಕು, ಲೈನಲ್ಲಿ ಕೂತ್ಕೋಬೇಕು, ಅವ್ರ ಸಮಸ್ಯೆ ನಿಮ್ಗೆ ಎಷ್ಟು ಮಕ್ಕಳು ಅಂತ ಕೇಳಿದಾಗ ನಮ್ಗಿಲ್ಲ ಅಂತ ಹೇಳಬೇಕು. ಅವರೆಲ್ಲ ತುಂಬ ಒಂಥರ mixed emotion they used to undergo. ಆಮೇಲೆ ನನ್ನಲ್ಲಿ ತುಂಬ ದೊಡ್ಡದು I V F ಸೆಂಟ್ರದೇ ಒಂದು ಇದು ಇನ್ಫ್ರಾಸ್ಟ್ರಕ್ಚರ್ ನನ್ನಲ್ಲಿ ಇರಲಿಲ್ಲ, ಬರೀ ಡೆಲಿವರೀಸ್ಗೆ ಮಾತ್ರ ಇತ್ತು. ಸೊ ನಾನು ಬೇರೆ I V F ಸೆಂಟರ್ಸ್ಗೆ ರೆಫರ್ ಮಾಡ್ತಾ ಇದ್ದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಕಪಲ್ ಪರ್ಟಿಕ್ಯುಲರಾಗಿ ಒಂದು ದಿವಸ ಬಂದ್ಬಿಟ್ಟು ತುಂಬ ಹತ್ರ, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ, ನೀವು ದಯವಿಟ್ಟು ಬೇರೆ ಕಡೆ ರೆಫರ್ ಮಾಡಬೇಡಿ, ಎಲ್ಲ ಫೆಸಿಲಿಟೀಸು ನಿಮ್ಮಲ್ಲೇ ಇದ್ದರೆ ಮಾತ್ರ infertility ಸಮಸ್ಯೆನ ನೀವು ಕೈಗೆತ್ಕೊಳ್ಳಿ, ಅರ್ಧ ತಗೊಳ್ಳೋದು ಅರ್ಧ ಬೇರೆ ಕಡೆ ಕಳಿಸೋದು, ಯಾಕಂದರೆ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಚೆನ್ನಾಗಿರ್ಲಿಲ್ವಂತೆ, they were not treated like humans.
ಹ್ಞೂ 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 ಹ್ಞೂ
So ತುಂಬ ಅತ್ತಿದ್ರು. ಅವತ್ತಿನ ದಿವಸ ನನಗೇನೋ ತುಂಬ ಚರ್ನ್ ಆಯಿತು, ಮಾಡಂಗಿದ್ರೆ ಎಕ್ಸ್ಕ್ಲೂಸಿವ್ ಆಗಿ ಒಂದು ಮಾಡಬೇಕು, ಗುಂಪಲ್ ಗೋವಿಂದ ಅಂತ ಎಲ್ಲ ಒಟ್ಟಿಗೆ ಮಾಡಿದ್ರೆ ಸುಮಾರು ಜನಕ್ಕೆ ಕಷ್ಟ ಆಗ್ಬೋದು ಅಂತ ಅನ್ನಿಸ್ತು. ಆವಾಗ I decided either to go with oncology or infertility. N ಕ್ಯಾನ್ಸರ್, ಕಂಪ್ಲೀಟ್ ಕ್ಯಾನ್ಸರ್ಗೆ ಫೋಕಸ್ ಮಾಡಬೇಕು ಇಲ್ಲ infertility ಅಂತ.
Okay, oncology ಅಂದರೆ ಕ್ಯಾನ್ಸರ್. ಹ್ಞೂ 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 ಹ್ಞೂ
ನಾನು ಸುಮಾರು ಕೂತ್ಕೊಂಡು ಯೋಚನೆ ಮಾಡಿದಾಗ ಆಂಕಾಲಜಿ ಅಂದರೆ ಬರೀ ದುಃಖ, ನೋವು ಮತ್ತು ಎಂಡ್ ಅಷ್ಟು ಚೆನ್ನಾಗಿರಲ್ಲ. ಬಟ್ ಇನ್ಫರ್ಟಿಲಿಟಿಲಿ ನೋವಿಂದ ಒಳಗೆ ಬರ್ತಾರೆ, ಬಟ್ ಆಚೆ ಹೋಗುವಾಗ ತುಂಬ ಸಂತೋಷದಿಂದ ಮುದ್ದಾದ ಮಗು ತೊಗೊಂಡು ಅವ್ರ ಫ್ಯಾಮ್ಲೀಸ್ನ ಕಂಪ್ಲೀಟ್ ಮಾಡ್ಕೊಂಡು ಹೋಗ್ತಾರೆ ಅಂತ ನನಗನ್ನಿಸ್ತು. So why not focus on entirely on infertility ಅಂತ ಡಿಸೈಡ್ ಮಾಡಿದ್ವಿ. ಇವಾಗ ಒಂದು ಹೆಸರು ಬೇಕಲ್ಲ ಒಂದು ಇನ್ಸ್ಟಿಟ್ಯೂಟ್ಗೆ. ಸೊ ನಾವೆಲ್ಲ ಫ್ಯಾಮ್ಲಿ ಕೂತ್ಕೊಂಡು ಮಾತಾಡೋವಾಗ ಆ್ಯಕ್ಚುಲಿ ಈ ಹೆಸರು ನಮ್ಮ ಬಾಯಲ್ಲಿ ಬಂತು, but it was divinely guided. ನಮ್ಮ ಇಂಟೆಲಿಜೆನ್ಸಿಂದ ಬರಲಿಲ್ಲ ಅದು, ನನ್ನ ಮಗಳಿಂದ ಬಂತು. ಸೊ ಅವಳು ಇನ್ನೂ ಒಂದು ಹತ್ತು ವರ್ಷದ ಹುಡುಗಿ. ನಾವೆಲ್ಲ ಯೋಚನೆ ಮಾಡಿ ಎಲ್ಲ ಬರ್ಕೊಳ್ತಾ ಇದ್ವಿ, ಬ್ರೈನ್ ಸ್ಟಾರ್ಮ್ ಮಾಡ್ತಾ ಇದ್ವಿ. ಆ್ಯಕ್ಚುಲಿ ಯುಟ್ರಸ್ಗೆ ಏನಮ್ಮ ಹೆಸರು ಅಂತಂದ್ಲು, ಗರ್ಭಕೋಶ. ಆಮೇಲೆ ಸನ್ನಿಧಿ ಅಂದರೆ ಏನು ಅಂತಂದರೆ, it is ಸನ್ನಿಧಿ ಅಂದರೆ ಗೊತ್ತಲ್ಲ ನಿಮಗೆ, ಒಳಗಡೆ ಹೋಗ್ಬಿಟ್ಟು ನಾವೆಲ್ಲಿ ಪೂಜೆ ಮಾಡ್ತೀವೋ, ಸೊ ಅವೆರಡೂ ಏನೋ ಒಂಥರ ಕನೆಕ್ಟ್ ಆಗಿ ಗರ್ಭಗುಡಿ ಅಂತ ಹೆಸರು ಬಂತು. ಆಮೇಲೆ ತುಂಬ ಆ್ಯಪ್ಟ್ ಅನ್ನಿಸ್ತದು. ಗರ್ಭಕೋಶದಲ್ಲಿ ಒಂದು ಮೈಕ್ರೋಸ್ಕೋಪಿಕ್ ಆರ್ ಆರ್ಗ್ಯಾನಿಸಮ್ ಒಂದು ಕಣ್ಣಿಗೆ ಕಾಣಲ್ಲ ಭ್ರೂಣ, three and half K G ಹಾಕ್ಬಿಟ್ಟು ಹುಟ್ಟುತ್ತೆ. ಅದೆಂಥ ಮಿರಾಕ್ಯುಲಸ್ ಥಿಂಗ್, ಮ್ಯಾಜಿಕಲ್ ಅಲ್ವಾ ಅದು.
ನಿಜ ನಿಜ ನಿಜ.
ಸೊ ಆ ಥರ ಯೋಚನೆ ಮಾಡಿ ನಾವು ಅದಕ್ಕೆ ಗರ್ಭಗುಡಿ, because miracles happen ಅಂತ.
ಸೊ ಹಾಗೆ ಶುರು ಮಾಡಿದ್ದು ಗರ್ಭಗುಡಿ. ಓಕೆ, ಇದಕ್ಕೆ ಜೊತೆ ಇದ್ದವ್ರು ಯಾರು? ನಿಮ್ಮ ಜೊತೆಗೆ ಕೈ ಜೋಡಿಸಿದವ್ರು ಯಾರು ಮೇಡಮ್?
ಆ್ಯಕ್ಚುಲಿ ನಂದು ಈ ಐಡಿಯಾ ಹೇಳಿದ ತಕ್ಷಣ ನನ್ನ ಜೊತೆಗೆ ತುಂಬ ಪ್ರೋತ್ಸಾಹ ಕೊಟ್ಟಿದ್ದು ನನ್ನ ಹಸ್ಬೆಂಡು. ಅವ್ರಿವಾಗ ಸಿ ಇ ಒ ನಮ್ಮ ಗರ್ಭಗುಡಿಗೆ. ಆಮೇಲೆ ಕಂಪ್ಲೀಟ್ ಅಡ್ಮಿನಿಸ್ಟ್ರೇಷನ್ನು, ಮುನ್ನೂರೈವತ್ತು ಜನ ಸ್ಟಾಫ್ಸ್ನ ಎಲ್ಲರೂ ಅದೇ ಮ್ಯಾನೇಜ್ ಮಾಡೋದು ಅವರೇನೆ. ಆ ಹೆಡ್ಡೇಕು ಡಾಕ್ಟರ್ಸ್ ಮೇಲೆ ಬಂದ್ಬಿಡ್ತು ಅಂತಂದರೆ ನಾವು ಕಂಪ್ಲೀಟಾಗಿ ಫೋಕಸ್ಸೇ ಮಾಡೋಕ್ಕಾಗಲ್ಲ ಅಲ್ವಾ?
ರೈಟ್, ಕರೆಕ್ಟ್. ಹ್ಞೂ
ಎವ್ರಿ ಡೇ ಏನೋ ಒಂದು ಇಶ್ಯೂ ಇರುತ್ತೆ ಅಡ್ಮಿನಿಸ್ಟ್ರೇಷನಲ್ಲಿ, ಮ್ಯಾನೇಜ್ ಮಾಡೋದ್ರಲ್ಲಿ, ಮೇಂಟೆನೆನ್ಸಲ್ಲಿ. ಸೊ ಕಂಪ್ಲೀಟ್ ಅವರೇ ನೋಡ್ಕೊಳ್ತಾರೆ, ವಿಜಯ್ ಕುಮಾರ್ ಅಂತ ನಮ್ಮ ಸಿ ಇ ಒ. ಪ್ಲಸ್ ನನ್ನ ತಮ್ಮ ಮತ್ತು ನನ್ನ ತಮ್ಮನ ಹೆಂಡ್ತಿನೂ ನಮ್ಮ ಕೈ ಜೋಡಿಸಿದ್ರು ಅವಾಗ. ಸೊ ನಾವು ನಾಲ್ಕು ಜನ ಒಂದು ನಾಲ್ಕು ಫೌಂಡೇಶನ್ ಪಿಲ್ಲರ್ಸ್ ಥರ ನಾವಿದು ಸಂಸ್ಥೆನ ಕಟ್ಟಿದ್ದು. ಇವತ್ತು ಎಂಟು ಸೆಂಟ್ರ್ ಇದೆ ಬ್ಯಾಂಗ್ಳೂರಲ್ಲಿ. ಸುಮಾರು ಜನ, ಒಂದು ತರ್ಟೀನ್ ತೌಸಂಡ್ ಫ್ಯಾಮಿಲೀಸ್ ಕಂಪ್ಲೀಟ್ ಆಗಿದೆ.
oh wonderful. Thirteen thousand families complete ಮಾಡಿದಾರ ಈ ಒಂದು ಹದ್ ಹತ್ತು ವರ್ಷ ಹದಿನೈದು ವರ್ಷ ಆಯಿತು?
ಹ್ಞೂ ಫೋರ್ಟೀನ್ ಇಯರ್ಸ್ ಆಯ್ತು sir.
Fourteen years, that's really wonderful.
ಹ್ಞೂ.
So ಈಗ ನಮ್ಮ ಮೇಡಮ್ ಅವರ ಈ ಒಂದು ಗರ್ಭಗುಡಿಯ ಸಿ ಇ ಒ ವಿಜಯ್ ಕುಮಾರ್ ಅವರು ಏನು ಹೇಳ್ತಾರೆ, ಬನ್ನಿ ನೋಡೋಣ.
ನಮಸ್ಕಾರ, ನಾನು ವಿಜಯ್ ಅಂತ. I am the founder and C E O of GarbhaGudi I V F Centre. ನಮ್ಮ ಗರ್ಭಗುಡಿಗೆ ಈಗ ತರ್ಟಿ ಫಸ್ಟ್ ಮಾರ್ಚ್ಗೆ we are completing fourteenth year and fifteenth ಇಯರ್ಗೆ ಎಂಟರ್ ಆಗ್ತಾ ಇದ್ದೀವಿ. ಗರ್ಭಗುಡಿನಲ್ಲಿ ಸುಮಾರು ಒಂದು ಹದಿನೈದು ಸಾವಿರ ಜನ ಪೇಷಂಟ್ಸ್ನ ಟ್ರೀಟ್ ಮಾಡಿ ಎಲ್ಲರಿಗೂ ಪಾಸಿಟಿವ್ ಆಗಿದೆ. ಇದೊಂದು ಬಹಳ ಸಂತೋಷದ ವಿಷಯ. ನಮ್ಮದು ಬ್ಯಾಂಗ್ಳೂರಲ್ಲಿ ಅರೌಂಡ್ ಏಯ್ಟ್ ಸೆಂಟರ್ಸ್ ಇದೆ in all directions of Bangalore. ಆಮೇಲೆ ನಮ್ಮದು ಪೇರೆಂಟ್ ಕಂಪ್ನಿ ಬಂದ್ಬಿಟ್ಟು GarbhaGudi I V F centre ಅಂತ. ನಮ್ಮ associated centres GarbhaGudi Institute of Reproductive Health and Research ಅಂತ, ಇನ್ನೊಂದು ಗರ್ಭಗುಡಿ ಫಾರ್ಮಾ ಪ್ರೈವೇಟ್ ಲಿಮಿಟೆಡ್ ಅಂತ ಇದೆ. GarbhaGudi Institute of Reproductive Health and ರಿಸರ್ಚ್ನಲ್ಲಿ ಸುಮಾರು ನೂರೈವತ್ತು ಜನ ಡಾಕ್ಟರ್ಸ್ನ ನಾವು ಟ್ರೈನ್ ಮಾಡಿದ್ದೀವಿ, who are capable of handling I V F cases. ಅವ್ರನ್ನೆಲ್ಲ ಫೆಲೋಸ್ ಅಂತ ಕರಿತೀವಿ. ಹಾಗೆ ಎಂಬ್ರಿಯಾಲಜಿಸ್ಟ್ನ ಟ್ರೈನ್ ಮಾಡಿದ್ದೀವಿ. ಇದನ್ನು ಯಾತಕ್ಕೆ ಮಾಡಿದ್ವಿ ಅಂತಂದರೆ, ನಮ್ಮ ಫೌಂಡರ್ ಆ್ಯಂಡ್ ಮೆಡಿಕಲ್ ಡೈರೆಕ್ಟರ್ ಅಂತ ಆಶಾ ವಿಜಯ್ ಅವರು ಒಂದು ಕನಸು ಕಂಡಿದ್ರು, ಈ ಟ್ರೀಟ್ಮೆಂಟ್ ಕೊಡಬೇಕಾದ್ರೆ ಡಾಕ್ಟರ್ಸ್ ಅಂದರೆ ಗೈನಕಾಲಜಿಸ್ಟ್ಗೆ ಒಳ್ಳೆ ಟ್ರೈನಿಂಗ್ ಇರಬೇಕು, they should become number one in everything ಅಂತ. ಹಾಗಾಗಿ ಈ ಇನ್ಸ್ಟಿಟ್ಯೂಟ್ನ ಸಪ್ರೇಟಾಗಿ ತೆಗೆದು we already trained around one fifty doctors. ನಮಗೆ ರಾಜೀವ್ ಗಾಂಧಿ ಹೆಲ್ತ್ ಯೂನಿವರ್ಸಿಟಿಯಿಂದ ಅಫಿಲಿಯೇಷನ್ ಇದೆ, ಮತ್ತು ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನಿಂದ ಅಫಿಲಿಯೇಷನ್ ಸಿಕ್ಕಿದೆ, ಆಮೇಲೆ ಸಿದ್ಧಾರ್ಥ ಯೂನಿವರ್ಸಿಟಿ ತುಮಕೂರಿಂದ ಅಫಿಲಿಯೇಷನ್ ಸಿಕ್ಕಿದೆ, ಗಾರ್ಡನ್ ಸಿಟಿ ಯೂನಿವರ್ಸಿಟಿಯಿಂದ ಅಫಿಲಿಯೇಷನ್ ಸಿಕ್ಕಿದೆ. ಈ ಏಯ್ಟ್ ಸೆಂಟರ್ ಬಿಟ್ಟು ಇನ್ನೂ ಒಂದು ಫೋರ್ ಸೆಂಟರ್ಸ್ ನಮ್ದು ಎಕ್ಸ್ಟ್ರಾ ಸ್ಟಾರ್ಟ್ ಆಗ್ತಾಯಿದೆ. ತುಂಬ ಇನ್ನೂ ಹೆಚ್ಚು ಹೆಚ್ಚು ಜನಗಳನ್ನ ರೀಚ್ ಆಗಬೇಕು ಅಂತ ನಮ್ಮ ಆಸೆ. The vision of GarbhaGudi is entire world should converge to ನಮ್ಮ ಬೆಂಗಳೂರು for all solutions of reproductive health and research. ಅವರು ಸ್ಟೂಡೆಂಟ್ಸ್ ಆಗಿರ್ಬೋದು, ಡಾಕ್ಟರ್ಸ್ ಆಗಿರ್ಬೋದು, ಅಥವಾ ಟ್ರೀಟ್ಮೆಂಟ್ಗೋಸ್ಕರ ಬಂದಿರೋರಾಗಿರ್ಬೋದು, ರಿಸರ್ಚ್ ಸ್ಕಾಲರ್ಸ್ ಇರ್ಬೋದು, ಏನೇ ಇದ್ರೂ ರಿಪ್ರೊಡಕ್ಟಿವ್ ಹೆಲ್ತ್ ಅಂತ ಒಂದು ವಿಷಯ ಬಂದಾಗ ಅವರು ನಮ್ಮ ಗರ್ಭಗುಡಿಗೆ ಬರಬೇಕು, ನಮ್ಮ ಬೆಂಗಳೂರಲ್ಲಿರುವ ನಮ್ಮ ಗರ್ಭಗುಡಿಗೆ ಬಂದು ಇದನ್ನು ಹೊಂದಬೇಕು ಅಂತ ನಮ್ಮ ಆಸೆ ಆಗಿದೆ. ಇದಕ್ಕಾಗಿ ಬಹಳಷ್ಟು ಶ್ರಮಿಸ್ತಾ ಇದ್ದೀವಿ. ಹಾಗೆ ಒಂದೊಂದು ಪೇಷಂಟ್ನು ತುಂಬ ಇಂಟ್ರೆಸ್ಟ್ ಕೊಟ್ಟು ನಮ್ಮ ಡಾಕ್ಟರ್ಸ್ ಎಲ್ಲ ನೋಡ್ತಾ ಇದ್ದಾರೆ. ಸುಮಾರು ಒಂದು ಮುನ್ನೂರೈವತ್ತು ಜನ ನಮ್ಮ ಹತ್ರ ಕೆಲಸ ಮಾಡ್ತಾ ಇದ್ದಾರೆ ಇವಾಗ. ಎಲ್ಲ ಎಕ್ಸ್ಪರ್ಟ್ಸು ಸುಮಾರು ಹತ್ತು ವರ್ಷದಿಂದ ಇದ್ದಾರೆ ನಮ್ಮ ಹತ್ರ. ಒಂದು ಇನ್ನು ಇಪ್ಪತ್ತೈದು ಡಾಕ್ಟರ್ಸ್ ಇದ್ದಾರೆ, ವಿಸಿಟಿಂಗ್ ಕನ್ಸಲ್ಟೆಂಟ್ಸ್ ಒಂದು ಐವತ್ತು ಜನ ಇದ್ದಾರೆ. ಒಟ್ಟಲ್ಲಿ ಹೇಳಬೇಕು ಅಂತಂದರೆ we are doing a great job in reproductive health ಫೀಲ್ಡಲ್ಲಿ ಅಂತ. GarbhaGudi I V F ಸೆಂಟ್ರಲ್ಲಿ ನಾವು ರೂರಲ್ ಪಾಪ್ಯುಲೇಷನ್ಗೆ ಹೇಗೆ ಅವೇರ್ನೆಸ್ ಕೊಡೋದು, ಹೇಗೆ ರೀಚ್ ಮಾಡೋದು ಅಂತ ತುಂಬ ಯೋಚನೆ ಮಾಡ್ತಾಯಿದ್ವಿ. ಆವಾಗ ನಮ್ಗೆ ನೆನಪಿಗೆ ಬಂದಿದ್ದು ಒಂದು ಯಾವ್ದನ್ನ ಯಾಕೆ ಕ್ಯಾಂಪ್ ಮಾಡಬಾರ್ದು ಅಂತ. ಕನಕಪುರದಲ್ಲಿ ನಾವು ಫಸ್ಟ್ ಕ್ಯಾಂಪ್ ಮಾಡಿದ್ವಿ. Around two hundred fifty couples ಅಲ್ಲಿಗೆ ಬಂದರು. ಆವಾಗ ನಮ್ಗೆ ರಿಯಲೈಸ್ ಆಯಿತು ಎಷ್ಟು ನೀಡಿದೆ ಇದು ರೂರಲ್ ಸೈಡಲ್ಲಿ ಅಂತ. ಸೋಫಾರ್ ಗರ್ಭಗುಡಿಯಿಂದ ಒಂದು ಮುನ್ನೂರೈವತ್ತು ಕ್ಯಾಂಪ್ಸ್ ಮಾಡಿದ್ವಿ ರೂರಲ್ ಪಾಪ್ಯುಲೇಷನ್ಗೆ. ಇಲ್ಲಿ ನಾವು ಫ್ರೀ ಕನ್ಸಲ್ಟೇಷನ್ಸ್ ಕೊಡ್ತೀವಿ, ಫ್ರೀ ಮೆಡಿಸಿನ್ಸ್ ಕೊಡ್ತೀವಿ, ಫ್ರೀ ಸೆಮನ್ ಅನಾಲಿಸಿಸ್ ಕೊಡ್ತೀವಿ. ಇದನ್ನೆಲ್ಲ ತುಂಬ ಜನ ಉಪಯೋಗ ಪಡ್ಕೊಂಡಿದ್ದಾರೆ. Thank you.
Thank you sir. Madam, ನೀವು ಹೇಳಿದ ಹಾಗೆ ಈ ಒಂದು ನಿಮ್ಮ ತಮ್ಮ ಮತ್ತು ನಿಮ್ಮ ತಮ್ಮ ಅವರು ಕೂಡ ಗೈನಿಕ್ ಆಗಿದ್ರಾ?
ಇಲ್ಲ, ನಾನ್ ಡಾಕ್ಟರ್ಸ್.
ಹಾಂ ಹಾಂ ನಾನ್ ಡಾಕ್ಟರ್ಸ್. ಓ, ಬಟ್ ಬೇರೆ ವಿಚಾರಗಳಲ್ಲಿ ನಿಮಗೆ ಅವರು ಹೆಲ್ಪ್ ಮಾಡಿದರು.
ಸಾಫ್ಟ್ವೇರಲ್ಲಿ ನನ್ನ ತಮ್ಮ ಸ್ಪೆಷಲೈಸೇಷನ್ನು, ನಮ್ಮ ತಮ್ಮನ ವೈಫು ಆಪ್ರೇಷನ್ಸಲ್ಲಿ. ಸೊ ನಾಲ್ಕು ಥಿಂಗ್ ಬೇಕೇ ಬೇಕಲ್ಲ, clinical and non clinical. So ಅದು ಜೊತೆ ಸೇರಿದಾಗ ಇಷ್ಟು ದೊಡ್ಡ ಆರ್ಗನೈಸೇಷನ್ ಆಯಿತು.
ಹ್ಞೂ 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 ಬಟ್ ಒಂದು ಪ್ರಶ್ನೆ ನಂಗೆ ಮನಸ್ಸಲ್ಲಿ ಹಾಗೆ ಉಳಿತು, ಏನಂದ್ರೆ ನೀವು ಬೆಂಗಳೂರಲ್ಲಿ ಎಂಟು ಸೆಂಟರ್ ಅಂತ ಹೇಳಿದ್ರಿ, ಬಟ್ ಕರ್ನಾಟಕದಿಂದ ಬೇರೆ ಬೇರೆ ಭಾಗಗಳಲ್ಲಿ ಇರ್ತಾರಲ್ಲ, ಅವ್ರದ್ದು ಹೇಗೆ ಕತೆ?
ಆ್ಯಕ್ಚುಲಿ ತುಂಬ ಜನ ನಮ್ಮೂರಲ್ಲಿ ಬಂದು ತೆಗೀರಿ ಅಂತ ತುಂಬ ಕೇಳ್ಕೊಳ್ತಾರೆ.
ಓಕೆ
ಬಟ್ ಇಲ್ಲಿ ನಾವು ಅವ್ರಿಗೆ ಫ್ರೀ ಪಿ ಜಿ ಫೆಸಿಲಿಟಿ ಮಾಡಿದ್ದೀವಿ, ಗರ್ಭಗೃಹ ಅಂತ.
ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಸೊ ಅವರು ನಾರ್ತ್ ಕರ್ನಾಟಕದಿಂದ ಈ ಥರ ಪ್ರೋಗ್ರಾಮ್ಸ್ ಎಲ್ಲ ನೋಡಿ, ಟಿ ವಿಲಿ ನೋಡಿ ಅವ್ರು ನಮಗೆ ಕಾಲ್ ಮಾಡ್ತಾರೆ. ಬಂದು ಆ ಗರ್ಭಗೃಹಲ್ಲಿ ಇಟ್ಕೊಂಡು ಟ್ರೀಟ್ಮೆಂಟ್ ತೊಗೊಳ್ತಾರೆ. ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗಿದ ತಕ್ಷಣ ಅವ್ರ ಊರಿಗೆ ಹೋಗ್ಬಿಟ್ಟು ಡೆಲಿವರಿ ಮಾಡ್ಕೊಳ್ತಾರೆ.
ಹ್ಞೂ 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 ಒಂದು ರೀತಿಯಿಂದ ನಿಮ್ಮ ಜೊತೆಗೆ ಉಳಿಯೋದು ಒಂದು ಒಂದು ಆ್ಯಡೆಡ್ ಅಡ್ವಾಂಟೇಜ್ ಅನ್ಸುತ್ತಲ್ಲ ಅವ್ರಿಗೆ, because ನೀವು ಟ್ರೀಟ್ಮೆಂಟ್ ಕೊಡ್ತಿರ್ತೀರಾ ಮತ್ತು ಮಾನಸಿಕವಾಗಿ ಕೂಡ ಅವ್ರು ಅದಕ್ಕೆ ತಯಾರಾಗಬೇಕಾಗುತ್ತೆ. ಇನ್ಸ್ಟೆಡ್ ಆಫ್ ಹೋಗೋದು ಬರೋದಕ್ಕಿಂತ ಒಂದು ಕಡೆ ಉಳ್ಕೊಂಡ್ರೆ ಬಹುಶಃ ಟ್ರೀಟ್ಮೆಂಟ್ ಇನ್ನೂ ಸ್ವಲ್ಪ ಬೇಗ ಮತ್ತು ಸಕ್ಸಸ್ಫುಲ್ ಆಗ್ಬೋದು ಅಂತ ಅನ್ಸುತ್ತೆ.
ಹೌದು, ತುಂಬ ಹೆಲ್ಪ್ ಆಗುತ್ತೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಡಾಕ್ಟರ್ಸ್ ಜೊತೆ ನಿಕಟ ಸಂಪರ್ಕ ಇರುತ್ತೆ, ಆಮೇಲೆ ಅಲ್ಲಿ ಟ್ರೀಟ್ಮೆಂಟ್ ಆದವ್ರ ಜೊತೆ ಎಲ್ಲ ಇರ್ತಾರೆ, ಒಂದು ಪಾಸಿಟಿವ್ ಎನ್ವೈರ್ನ್ಮೆಂಟ್ ಇರುತ್ತೆ.
ಹ್ಞೂ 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 ವೆರಿ ಟ್ರೂ. ಹ್ಞೂ
ಆಮೇಲೆ ಏನಾರು ತೊಂದರೆ ಆದರೆ ಇಮಿಡಿಯೇಟಾಗಿ ಹಾಸ್ಪಿಟ್ಲಿಗೆ ಬರ್ಬೋದು.
ಎಸ್ ಎಸ್ ಸೊ ಹಾಗೆ GarbhaGudi ಹೇಗೆ ಶುರು ಆಯಿತು ಅನ್ನೋದ್ರ ಬಗ್ಗೆ, ಅದರ ಸಕ್ಸಸ್ ಬಗ್ಗೆ ಮಾತಾಡ್ತಾ ಇದ್ವಿ ನಾವು. ಬಟ್ ಅದ್ರ ಹಿಂದೆ ಒಂದು ಹೃದಯ ಸ್ಪರ್ಶಿ ಕಥಾನಕ ಅಂದರೆ ಗಂಡ ಹೆಂಡತಿ ಮಕ್ಕಳಾಗದೇ ಇರುವಂಥದ್ದು. ಮೇಡಮ್, ಈಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿದ್ದೀವಿ ನಾವು. ಈ ಸಮಸ್ಯೆ ಹೇಗೆ ಜಾಸ್ತಿ ಆಗಿದೆಯಾ, ಕಡಿಮೆ ಆಗಿದೆಯಾ, ಹೇಗೆ? What you say?
Actually ನಾನು ಇದು ಪ್ರಾಕ್ಟೀಸ್ ಶುರು ಮಾಡಿ ಒಂದು ಟ್ವೆಂಟಿ ಇಯರ್ಸ್ ಆಯಿತು. ಆವಾಗೆಲ್ಲ ಒಂದು ಹತ್ತು ಜನ ಕಪಲ್ಸ್ ಒಳಗಡೆ ಬಂದರೆ ಒಂದು ಎರಡರಿಂದ ಮೂರು ಜನಕ್ಕೆ ಸಂತಾನಹೀನತೆ ಸಮಸ್ಯೆ ಇರ್ತಿತ್ತು. ಬಟ್ ಇವಾಗ ಅದು ಫೈವ್ ಟು ಸಿಕ್ಸ್ ಆಗಿಬಿಟ್ಟಿದೆ ಇನ್ ಟೆನ್. ಸೊ ದಿನೇ ದಿನೇ ಈ ಸಮಸ್ಯೆ ತುಂಬಾ ಜಾಸ್ತಿ ಆಗ್ತಾ ಇದೆ. ಪ್ರಾಬಬಲಿ ನಮ್ಮ ಲೈಫ್ ಸ್ಟೈಲ್ ಇರ್ಬೋದು ಅಥವಾ ನಮ್ಮ ಸ್ಟ್ರೆಸ್ ಫ್ಯಾಕ್ಟರ್ಸ್ ಇರ್ಬೋದು. ಆಮೇಲೆ ಒಂದೊಂದು ಪಾಕೆಟಲ್ಲೂ ಒಂದೊಂದು ಮೊಬೈಲ್ ಇಟ್ಕೊಂಡು ಲ್ಯಾಪ್ಟಾಪ್ಗೆ ಎಕ್ಸ್ಪೋಸ್ ಹಾಕ್ಕೊಂಡು ಅಷ್ಟು ಎಲೆಕ್ಟ್ರೋಮ್ಯಾಗ್ನೆಟಿಕ್ ರೇಡಿಯೇಷನ್ಗೆ ಎಕ್ಸ್ಪೋಸ್ ಆಗ್ತಾನೆ ಇರ್ತಾರೆ. ಅದರದ್ದು ದುಷ್ಪರಿಣಾಮಗಳು ತುಂಬ ಇರುತ್ತೆ ದೇಹದ ಮೇಲೆ. ಸೊ ಅದರದ್ದೆಲ್ಲ ಎಫೆಕ್ಟು ನಮ್ಗೆ ಒಟ್ಟಿಗೆ ಕಾಣಿ ಸಂತಾನಹೀನತೆಯಲ್ಲೂ ನಮ್ಗೆ ನೋಡ್ತಾ ಇದ್ದೀವಿ.
ನಿನ್ನೆ ಒಬ್ಬರ ಜೊತೆ ಮಾತಾಡ್ತಿರ್ಬೇಕಾದ್ರೆ ಗಜಾನನ್ ಶರ್ಮಾ ಅಂತ ಒಬ್ಬ ರೈಟರ್ ಹೇಳ್ತಾ ಇದ್ರು, ಒಂದು ಪುಸ್ತಕದ ಬಗ್ಗೆ ಹೇಳ್ತಾರೆ. ಆ ಪುಸ್ತಕದ ಹೆಸರು the invisible rainbow ಅಂತ. ಅಂದರೆ ಕಣ್ಣಿಗೆ ಕಾಣಿಸಿರುವಂಥ ಕಾಮನ್ ಬಿಲ್ ಅಂತ. ಕಾಮನ್ ಬಿಲ್ ಏಳು ಕಲರ್ ಇರ್ತವೆ, ಬಟ್ ನಿಮ್ಗೆ ಏಳು ಕಲರ್ಗಳು ಕಾ ಹ್ಯೂಮನ್ ನಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ ಅಂತ ಯಾಕೆ ಅಂತ ಅವರು ಬರೆದಿದ್ದಾರೆ. ಅಂದರೆ ನಮ್ಮ ಸುತ್ತಮುತ್ತ ಎಷ್ಟೊಂದು ರೇಡಿಯೇಷನ್ ಇದೆ ಮತ್ತು ಎಷ್ಟೊಂದು ವೇವ್ಸ್ಗಳಿದೆ ಅಂತಂದರೆ ನಾವು ಅದ್ರ ಮಧ್ಯದಲ್ಲೇ ಬದುಕ್ತಾ ಇದೀವಿ. ಆ್ಯಕ್ಚುಲಿ ಒಂದು ನೂರು ವರ್ಷದ ಹಿಂದೆ ಏನೂ ಇರಲಿಲ್ವಲ್ಲ ಮೇಡಮ್, ನೀವು ಎಲೆಕ್ಟ್ರಿಸಿಟಿನೂ ಇರಲಿಲ್ಲ, ನಿಮ್ಮ ಮೊಬೈಲ್ ಫೋನ್ ಇರಲಿಲ್ಲ, ನಿಮಗೆ ಮೈಕ್ರೋ ಓವನ್ ಇರಲಿಲ್ಲ, ಈ ಥರ ಸುಮಾರು ಇರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಒಂದು ನೂರು ವರ್ಷಗಳಲ್ಲಿ ಇದೆಲ್ಲ ಆಗಿದೆಯಲ್ಲ, ಕಣ್ಣಿಗೆ ನಮ್ಗೆ ಕಾಣಲ್ಲ, ಹೀಗಾಗಿ ನಮಗೆ ಅದು ಎಫೆಕ್ಟ್ ಆಗಲ್ಲ ಅಂತ ಅನ್ಕೋತೀವಿ.
ಹ್ಞೂ ಹ್ಞೂ
ಆಮೇಲೆ ಆಂಗ್ಸೈಟಿ ಅಂತ ಒಂದು ವರ್ಡ್ ಇದೆಯಲ್ಲ, ಆಂಗ್ಸೈಟಿ ನೂರು ವರ್ಷದಿಂದ ಇರಲೇ ಇಲ್ಲ ಅಂತೆ.
ಹ್ಞೂ ಹ್ಞೂ
ಈ ಆಂಗ್ಸೈಟಿ ಇದಕ್ಕೆಲ್ಲವೂ ಕೂಡ ಈ ವೇವ್ಸು ಇದೆಲ್ಲವೂ ಕೂಡ ಕಾರಣ ಆಗಿರ್ಬೋದು, ನಮ್ಗೆ ಗೊತ್ತಿಲ್ಲ ಅಲ್ವಾ? ಸೊ ಹಾಗೆ ನೀವು ಹೇಳಿದ ಹಾಗೆ ಮಕ್ಕಳ ಇರದಿರುವಂಥದ್ದು, ಸಂತಾನಹೀನತೆ ದೊಡ್ಡ ಸಮಸ್ಯೆ ಪರಿಣಮಿಸಿದೆ. ಮೇಡಮ್, ಈಗ ಒಂದು ಕಪಲ್ ಐಡಿಯಲ್ಲಿ ನಾನು ನೋಡ್ದಂಗೆ ಮದುವೆಯಾಗಿ ಮೂರು ವರ್ಷ, ಕೆಲವೊಂದ್ಸಲ ಎರಡು ವರ್ಷಕ್ಕೆ ಮಕ್ಕಳು ಮಾಡ್ಕೊಂಡ್ಬಿಡ್ತಾರೆ. ಸಂತಾನಹೀನತೆ ಅಂದರೆ ಈ ಅದರ ಟೆಸ್ಟ್ಗಳೇನು, ಅದನ್ನು ಡಯಾಗ್ನೋಸ್ ಹೇಗೆ ಮಾಡ್ತೀರಾ? ನಮಗೆ ಮಕ್ಕಳಾಗ್ತಾ ಇಲ್ಲ ಅಂತ ಒಂದು ಕಪಲ್ ಡಿಸೈಡ್ ಮಾಡಬೇಕು ಅಂದರೆ ಅದಕ್ಕೆ ಏನು ಅವ್ರು ಏನು ಪರೀಕ್ಷೆ ಮಾಡ್ಕೋಬೇಕು ಅಂತ ನೀವೇನು ಮಾಡ್ತೀರಾ?
ಆ್ಯಕ್ಚುಲಿ ತುಂಬ ಜನ ಮಗುನ ಪ್ಲ್ಯಾನ್ ಮಾಡ್ತಾರೆ ಫಸ್ಟ್ ಆರ್ ಸೆಕೆಂಡ್ ಇಯರಲ್ಲೇ. ಬಟ್ ಅವ್ರಿಗೆ ಅದರದ್ದು ಸಮಸ್ಯೆ ಇದೆ ಅಂದ ತಕ್ಷಣ ಅವ್ರು ಫಸ್ಟ್ ಯೋಚನೆ ಮಾಡೋದೇ ದೇವಸ್ಥಾನ, ದೇವರು, ತಾಯ್ತ, ಹೋಮ, ಅಸ್ಟ್ರಾಲಜಿ, ಆ್ಯಕ್ಚುಲಿ ಅವ್ರದ್ದೇನೋ ಡೈರೆಕ್ಷನ್ ಆಫ್ ಥಾಟೇ ಆ ಕಡೆ ಹೋಗುತ್ತೆ. ನಾನು ಡೈಲಿ ಕಪಲ್ಸ್ನ ನೋಡ್ತೀವಿ, ಎಷ್ಟು ವರ್ಷ ಆಗಿದೆ ನಿಮ್ಗೆ ಮದುವೆ ಆಗಿ ಅಂದರೆ ಟ್ವೆಲ್ ಇಯರ್ಸ್, ಫೋರ್ಟೀನ್ ಇಯರ್ಸ್. ನನಗೆ ಆಶ್ಚರ್ಯ ಆಗ್ಬಿಡುತ್ತೆ. ಅವ್ರದ್ದು ಸಮಸ್ಯೆ ನೋಡೋದಕ್ಕಿಂತ ಇಷ್ಟು ವರ್ಷ ಏನು ಮಾಡ್ತಿದ್ರಿ ಆ್ಯಕ್ಚುಲಿ ಅಂತ ಕೇಳ್ತಾ ಇರ್ತೀನಿ. ಸೊ ಅವರು ತುಂಬ ಒಂಥರ ಅಕ್ಕಪಕ್ಕದ ಮನೇದು ಅಡ್ವೈಸು ಅಥವಾ ಅವ್ರದ್ದು ಫ್ಯಾಮ್ಲಿ ಕ್ಲೋಸ್ ಪರ್ಸನ್, ನೀವು ಡಾಕ್ಟರ್ಸ್ ಹತ್ರ ಮಾತ್ರ ಹೋಗಬೇಡಿ, ಅವ್ರೇನೋ ಬೇರೆ ಟ್ರೀಟ್ಮೆಂಟ್ಸ್ ಕೊಟ್ಬಿಡ್ತಾರೆ, ಆದಷ್ಟು ನೀವು ಈ ಥರ ಮಾಡ್ಕೊಳ್ಳಿ, ಅಲ್ಲೋಗಿ ಥ್ರೆಡ್ ಕಟ್ಟಿ, ಅದರಲ್ಲೇ ಮುಳುಗಿರ್ತಾರೆ. ಆಮೇಲೆ ಬೇರೆ ರೆಸ್ಪಾನ್ಸಿಬಿಲಿಟೀಸ್ ಮನೇಲಿ, ಅತ್ತೆ ಮಾವಂಗೇನೋ ಸ್ಟ್ರೋಕ್ ಆಗೋಯ್ತು, ಅವ್ರು ನಾವು ಇದು ಮಾಡ್ತಾ ಇದ್ವಿ, ಅದ್ರಲ್ಲಿ ಗೊತ್ತೇ ಆಗಲಿಲ್ಲ. ಆಮೇಲೆ ಫೈನಾನ್ಷಿಯಲಿ ನಾವು ಸೌಂಡ್ ಇರಲಿಲ್ಲ, ನಾವು ಹಾಸ್ಪಿಟ್ಲಿಗೆ ಬಂದುಬಿಟ್ರೆ ಮನೆ ಮಟ್ಟ ಮಾರ್ಕೋಬೇಕು, ಅಷ್ಟು ದುಡ್ಡು ಖರ್ಚು ಮಾಡಬೇಕೇನೋ, ಎಲ್ಲ ಮಿತ್. ಸೊ ಅದರಲ್ಲೇ ಸುಮಾರು ವರ್ಷ ಕಳೆದ್ಬಿಟ್ಟಿರ್ತಾರೆ. ನಮ್ಮ ಹತ್ರ ಬರೋಷ್ಟೊತ್ತಿಗೆ ಫಾರ್ಟೀಸಿಗೆ ಬಂದಿರ್ತಾರೆ. ಆವಾಗ ಗರ್ಭಕೋಶ ಮತ್ತು ಅಂಡಕೋಶ ಆ್ಯಕ್ಟ್ ಮಾಡಬೇಕಲ್ಲ ಪಾಪು ಆಗೋದಕ್ಕೆ. ಸೊ ಅವ್ರಿಗೆ ಏಜ್ದು ಇಂಪಾರ್ಟೆನ್ಸ್ ತುಂಬ ತುಂಬ ವಿಶಿಷ್ಟವಾಗಿ ನಾವು ಹೇಳಬೇಕು. ಟ್ವೆಂಟಿ ಟು ತರ್ಟಿ ಇಯರ್ಸಲ್ಲಿ ಅವ್ರ ಫ್ಯಾಮ್ಲೀಸ್ ಕಂಪ್ಲೀಟ್ ಮಾಡ್ಕೋಬೇಕು. ಆಮೇಲೆ ನಾನು ಫೈನಾನ್ಷಿಯಲಿ ಎಲ್ಲ ನಾನು ಮಾಡ್ಕೋಬೋದು, ಅದಕ್ಕೇನು ಏಜ್ ಲಿಮಿಟ್ ಇಲ್ವಲ್ಲ, Car ತೊಗೊಳಕ್ಕಾಗಲಿ ಮನೆ ತೊಗೊಳಕ್ಕಾಗಲಿ.
Correct.
ಬಟ್ ಪಾಪು ಆಗಲಿಕ್ಕೆ ಒಂದು ಏಜ್ ಗ್ರೂಪ್ ಇರುತ್ತೆ. ಸೊ ಅದು ಇಪ್ಪತ್ತರಿಂದ ಮೂವತ್ತು ವರ್ಷದಲ್ಲಿ ಮಾಡಿಕೊಂಡ್ರೆ ಹೆಲ್ತಿ ಬೇಬೀಸ್ ಹುಟ್ಟುತ್ತಾರೆ. ಫಾರ್ಟೀಸು ಫಾರ್ಟಿ ಫೈವ್ ಆ ಥರ ಆದಾಗ ಅಬಾರ್ಷನ್ ರೇಟ್ಸ್ ಹೈ, ಮತ್ತು ಅನಾಮಲಸ್ ಬೇಬೀಸ್ ಆಗುತ್ತೆ, ಅದರಿಂದ ತುಂಬ ಪ್ರಾಬ್ಲಮ್ಸ್ ಅನುಭವಿಸ್ತಾರೆ. ಅಥವಾ ಅವ್ರಿಗೆ ಅಂಡಕೋಶನೇ ವರ್ಕ್ ಆಗದೆ ಇರ್ಬೋದು, ಬೇರೆಯವ್ರ ಅಂಡಾಣುಗಳು ತೊಗೊಳ್ಬೇಕು ಬೇಕಾಗ್ಬೋದು, ಅದೆಲ್ಲ ತುಂಬ ಶಾಕ್ ಆಗುತ್ತೆ ಅವ್ರಿಗೆ. ಸೊ ಆದಷ್ಟು ಟ್ವೆಂಟಿ ಟು ತರ್ಟಿ ಇಯರ್ಸಲ್ಲಿ ಮುಗ್ಸೋದು ತುಂಬ ಒಳ್ಳೆಯದು. ಮದುವೆ ಆಗಿ ಒನ್ ಇಯರಲ್ಲೇ ಅವ್ರಿಗೆ ಪ್ರಾಬ್ಲಮ್ ಆಗ್ತಿದೆ ಅಂದರೆ ಡಾಕ್ಟ್ರ್ ಹತ್ರ ಬಂದು ತೋರಿಸ್ಕೊಂಡ್ಬಿಡ್ಬೇಕು. ಸಿಂಪಲ್ ಇದ್ರಲ್ಲೇ ಸರಿ ಹೋಗ್ಬಿಡುತ್ತೆ. ಫಾರ್ ಎಕ್ಸಾಂಪಲ್ ಥೈರಾಯ್ಡ್ ಪ್ರಾಬ್ಲಮ್ ಇರುತ್ತೆ ಅಂತ ಇಟ್ಕೊಳ್ಳಿ ಲೇಡಿಗೆ, ಒಂದು ಸ್ಮಾಲ್ ಮೆಡಿಸನಲ್ಲಿ ಅವ್ರು ಈಸಿಯಾಗಿ ಕನ್ಸೀವ್ ಆಗಿಬಿಡ್ತಾರೆ.
Okay
ಎಷ್ಟೋ ಜನ ನೋಡಿದ್ದೀವಿ ನಾವು. ಅಥವಾ ಅವ್ರ ಗಂಡಂಗೆ ಡಯಾಬಿಟಿಸ್ ಅನ್ನೋದೇ ಗೊತ್ತಿರಲಿಲ್ಲ, ನಮ್ಮಲ್ಲಿ ಬಂದಾಗ ಅವ್ರಿಗೆ ಶುಗರ್ ಇದೆ ಅಂತ ಗೊತ್ತಾಗುತ್ತೆ. ಶುಗರ್ ಇರೋರ್ಗೆ ಯೂಸಲಿ ಸೆಕ್ಷುವಲ್ ಪ್ರಾಬ್ಲಮ್ಸ್ ಇರುತ್ತೆ.
okay
so erectile dysfunction ಇರುತ್ತೆ, ಸೆಕ್ಷುವಲಿ ಅವ್ರು ಒಂದಾಗ ಒಂದು ಒಂದಾಗ್ಲಿಕ್ಕೆ ಆಗ್ತಿರಲ್ಲ. ಶುಗರ್ನ ಕಂಟ್ರೋಲ್ ಮಾಡಿದ ತಕ್ಷಣ ಅವ್ರು ನಾರ್ಮಲ್ ಆಗ್ತಾರೆ.
okay okay
ಸ್ವಲ್ಪ ಜನ ಬಿ ಪಿ ಮೆಡಿಸಿನ್ಸ್ ತೊಗೊಂಡು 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 ವೀರ್ಯಾಣುಗಳ ಕೊರತೆ ಆಗಿರುತ್ತೆ. ಸೊ ಅದನ್ನು ನಾವು ಸರಿ ಮಾಡಿದ ತಕ್ಷಣ ಸರಿ ಹೋಗುತ್ತೆ. ತುಂಬ ಕಮ್ಮಿ ದುಡ್ಡಲ್ಲಿ, ತುಂಬ ಕಮ್ಮಿ ವೆಚ್ಚದಲ್ಲಿ, ವೆರಿ ಫ್ಯೂ ಇನ್ವೆಸ್ಟಿಗೇಷನ್ಸಲ್ಲಿ ಅವ್ರಿಗೆ ಮಗು ಆಗ್ಬಿಡುತ್ತೆ. ಸೊ ಬಂದವ್ರಿಗೆಲ್ಲ ನಾವು I V F ಮಾಡ್ತೀವಿ ಅಂತ ಏನೂ ಇಲ್ಲ. ಸಿಂಪಲ್ ಟ್ರೀಟ್ಮೆಂಟ್ಸಲ್ಲಿ ಕೂಡ ಅವ್ರು ಗುಣ ಆರಾಮಾಗ್ಬೋದು.
ವೆರಿ ನೈಸ್. ನಾವು ಕನ್ನಡದಲ್ಲಿ ಒಂದು ಗಾದೆ ಮಾಡ್ತಿದ್ದೀನಿ ಅಂದರೆ ಉಗ್ರಿ ಹೋಗೋದು ಕೊಡ್ಲಿ ತೊಗೊಂಡ್ರು ಅಂತೇಳಿ ಅಲ್ವಾ?
ಹ್ಞೂ ಎಕ್ಸಾಕ್ಟ್ಲಿ,
ಸೊ ಉಗ್ರಲ್ಲಿ ತೆಗೆಯುವಂಥ ಸಮಸ್ಯೆನ ನೀವು ಕೊಡಲಿ ತಗೋ ತಗೊಳ್ಳೋಂಥ ಪ್ರಸಂಗ ಯಾವಾಗ ಬರುತ್ತೆ ಅಂದರೆ ನೀವು ಅದಕ್ಕೆ ಅಷ್ಟು ಟೈಮ್ ಕೊಟ್ಬಿಟ್ಟಿರ್ತೀರ, ಅಂದರೆ ನೀವು ಸಮಯ ವ್ಯಯ ಮಾಡಿರ್ತೀರ ಅಂತ. ಸೊ ಈ ಥರ ಸಮಸ್ಯೆ ಇದ್ದವರು ದಯವಿಟ್ಟು ಇದನ್ನು ಗಮನಿಸಿ ಮತ್ತು ಯಾರಿಗಾದ್ರೂ ಇದ್ರೆ ದಯವಿಟ್ಟು ಅದನ್ನು ಈ ವಿಡಿಯೋನ ಅವ್ರಿಗೆ ತಲುಪಿಸಿ ಅಥವಾ ಈ ವಿಚಾರನ ಅವ್ರಿಗೆ ತಲುಪಿಸಿ. ಸಮಸ್ಯೆ ಬಂತ ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷಗಳಲ್ಲಿ ದಯವಿಟ್ಟು ಡಾಕ್ಟರ್ ಹತ್ರ ಹೋಗಿ. ನೀವು ದೇವಸ್ಥಾನಕ್ಕೂ ಹೋಗಿ ತೊಂದರೆ ಇಲ್ಲ, ನೀವು ತಾಯ್ತಾನೂ ಕಟ್ಕೊಳ್ಳಿ, ನೀವು ತಿರುಪತಿಗೆ ಹೋಗಿ, ನೀವು ಧರ್ಮ ಎಲ್ಲಿಗಾದ್ರೂ ಹೋಗಿ, ನೀವು ಡಾಕ್ಟರ್ ಹತ್ರನೂ ಬನ್ನಿ. ಸೊ ಯಾವ್ದ್ರಿಂದ ಆದ್ರೂ ಒಳ್ಳೇದಾಗಲಿ ಒಟ್ಟಾಗಲಿ ಅಲ್ವಾ ಮೇಡಮ್?
ಖಂಡಿತ.
ಸೊ ನೀವು ಹೇಳಿದ ಹಾಗೆ ಮೂವತ್ತು ವರ್ಷ ದಾಟಿದ ತಕ್ಷಣ, ಯಾಕಂದರೆ ಎಲ್ಲದಕ್ಕೊಂದು ಟೈಮ್ ಅಂತ ಇರುತ್ತೆ.
ಹ್ಞೂ
ಸೊ ಆ ಟೈಮ್ ಒಳಗಡೆ ಮಾಡಿದರೆ ಅದು especially female body female body ಯಾಕಂದರೆ GarbhaGudi ಅನ್ನೋದು ಫೀಮೇಲ್ ಬಾಡಿನೇ ಬೇಸಿಕಲಿ. ಸೊ ಅಲ್ಲಿ ಆ ಮಗು ಬೆಳಿಬೇಕಲ್ಲ, ಒಂಬತ್ತು ತಿಂಗಳು ಇರಬೇಕಲ್ಲ, ಅದು ಅದು ಸ್ಫುರಣಗೊಂಡು ಅದು ಝೈಗೋಟ್ ಆಗಿ ಒಂಬತ್ತು ತಿಂಗಳು ಇರಬೇಕಂದ್ರೆ ಅದಕ್ಕೊಂದು ಶಕ್ತಿ ಬೇಕಾಗುತ್ತೆ. ಅದು ಅವ್ರಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಸೊ ದಯವಿಟ್ಟು ಆ ಒಂದು ವಿಚಾರನ ನಿಮ್ಮ ತಲೆಯಲ್ಲಿ ಇಟ್ಕೊಳ್ಳಿ ಅಂತ ಕೇಳ್ತೀನಿ ಮೇಡಮ್. ಈಗ ಆಗ್ತಾ ಇಲ್ಲ ಅಂತ ಗೊತ್ತಾದ ತಕ್ಷಣ ನೀವು ಬರಬೇಕು ಅಂತ ಹೇಳಿದ್ರಿ. ಆಮೇಲೆ ತುಂಬ ಸಣ್ಣ ಸಮಸ್ಯೆಗಳಿರ್ತಾವಂತ ಕೂಡ ಹೇಳಿದ್ರಿ ನೀವು. ಎಲ್ರಿಗೂ ದೊಡ್ಡ ಸಮಸ್ಯೆಗಳು I V F ಅಂದರೆ ನೀವು ಫೈನಲ್ ಸ್ಟೇಜ್ ಅಂತ ನನಗನ್ಸುತ್ತೆ ಬಹುಶಃ ನಿಮ್ಮದು. ಅಲ್ಲಿ ಎಲ್ರಿಗೂ ಹೋಗಬೇಕಾಗಿಲ್ಲ, ಅದಕ್ಕಿಂತ ಮುಂಚೆನೇ ಸಾಕಷ್ಟು ಪರಿಹಾರಗಳಿದೆ, ಅದನ್ನ ಮಾಡಿಕೊಂಡು ದಯವಿಟ್ಟು ಮಕ್ಕಳನ್ನ ಪಡ್ಕೊಳ್ಳಿ ಅಂತ ಮೇಡಮ್ ಹೇಳ್ತಾ ಇರೋದು. ಆಮೇಲೆ ಒಂದು ಮಿತ್ ಅಂತ ಹೇಳಿದ್ರು ಅವರು. ಆ ಮಿತ್ ಏನಂದ್ರೆ ದೊಡ್ಡ ಮಟ್ಟದ ಹಣ ಖರ್ಚಾಗುತ್ತೆ ಅಂತ ಹೇಳಿ, ಅದು ಕೂಡ ಒಂದು ಮಿತ್ ಅಂತ ಹೇಳಿದ್ರು. ಸೊ ಮೇಡಮ್, ನನ್ನ ಪ್ರಶ್ನೆ ಅಂದ್ರೆ ಏನು ಹಾಗಾದ್ರೆ ಈ ಎಲ್ಲ ಚಿಕ್ಕ ಚಿಕ್ಕ ಸಮಸ್ಯೆಗಳನ್ನ ಹೊರತುಪಡಿಸಿದ್ರೆ ದೊಡ್ಡ ಸಮಸ್ಯೆ ಅಂದ್ರೆ ಏನು ಹಾಗಾದ್ರೆ?
ಸ್ವಲ್ಪ ಜನಕ್ಕೆ ಗರ್ಭಕೋಶದಲ್ಲಿ ದೊಡ್ಡ ದೊಡ್ಡ ಫೈಬ್ರಾಯ್ಡ್ಸ್ ಇರುತ್ತೆ, ಭ್ರೂಣ ಅಂಟ್ಕೊಳ್ಳೋದಕ್ಕೆ ಜಾಗನೇ ಇರಲ್ಲ, ಅಥವಾ ಹುಟ್ಟಿದಾಗ್ಲೇ ಗರ್ಭಕೋಶ ಡ್ಯೂಪ್ಲಿಕೇಟ್ ಆಗಿರುತ್ತೆ, ಮಧ್ಯೆ ಒಂದು ಅಡ್ಡಗೋಡೆ ಇರುತ್ತೆ, ಎರಡಿರುತ್ತೆ.
ಓಕೆ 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 ಅಂದರೆ ಟ್ವಿನ್ಸ್ ಆಗಿರುತ್ತೆ ಅದು.
ಸೊ ಅದು ಗೊತ್ತೇ ಆಗಿರಲ್ಲ, ಹಾಂ, ಡ್ಯೂಪ್ಲಿಕೇಟ್ ಆಗಿರುತ್ತೆ.
ಓಕೆ ಓಕೆ
ಆಮೇಲೆ ಯೂಶ್ವಲಿ ಮೆನ್ಸ್ಟ್ರುಯಲ್ ಬ್ಲಡ್ಡೆಲ್ಲ ಆಚೆ ಹೋಗುತ್ತಲ್ಲ, ಸೊ ಅಂಥವ್ರಿಗೆ ಒಳಗಡೆ ಕೂಡ ರಕ್ತಸ್ರಾವ ಆಗ್ತಿರುತ್ತೆ. ಸೊ ಅದೆಲ್ಲ ಹೆಪ್ಪುಗಟ್ಬಿಟ್ಟು ಎಂಡೋಮೆಟ್ರಿಯೋಸಿಸ್ ಅಂತ ಹೇಳ್ತೀವಿ. ಅದೆಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳು. ಸೊ ಅದೆಲ್ಲ ನಾವು ಬೇಗ ಕಂಡಿಡ್ದಷ್ಟು ಅದಕ್ಕೆ ಬೇಗ ಬೇಗ ಉಪಾಯಗಳಿದೆ, ಚಿಕಿತ್ಸೆಗಳಿದೆ, ಅದು ಕೂಡ ಗುಣ ಮಾಡ್ಬೋದು. ಆ್ಯಕ್ಚುಲಿ ಬಂಜೆತನನ ಕಂಪ್ಲೀಟಾಗಿ ನಿರ್ಮೂಲನ ಮಾಡ್ಬೋದು ಸರ್. ಜನರಿಗೆ ಅವೇರ್ನೆಸ್ ಬಂದು ಬೇಗ ಡಾಕ್ಟರ್ಸ್ ಹತ್ರ ಬಂದರೆ ಕಂಪ್ಲೀಟಾಗಿ ನಾವು ಎಲ್ಲರಿಗೂ ಮಗು ಮಾಡಿಕೊಡ್ಬೋದು. ಅಷ್ಟು ಸೈನ್ಸ್ ಟೆಕ್ನಾಲಜಿ ಬೆಳೆದಿದೆ. ಬಟ್ ಜನ ಬೇಗ ಬರಬೇಕು. ಕಂಪ್ಲೀಟ್ ಏಜ್ ಆದಮೇಲೆ ಬಂದಾಗ we are also helpless, ಅವ್ರ ಬಾಡಿನೂ ಹೆಲ್ಪ್ಲೆಸ್ ಆಗಿಬಿಟ್ಟಿರುತ್ತೆ. We cannot help each other.
correct correct So ಇದು ತುಂಬ ಆಶಾದಾಯಕ ಮಾತು ನನ್ನ ಪ್ರಕಾರ. ಎಲ್ರಿಗೂ ನಾವು ಹೆಲ್ಪ್ ಮಾಡ್ಬೋದು, ಪ್ರೊವೈಡೆಡ್ ನೀವು ಬೇಗ ಬರಬೇಕು ಅಂತ ಅನ್ನೋ ಸಮಸ್ಯೆನ ತ ನೀವು ಹೇಳ್ತಾ ಇದ್ರಿ. ನೀವು ಈಗ ಫೈನಲ್ ಸ್ಟೇಜು ಅಂತಂದರೆ ನೀವು infertility ಟ್ರೀಟ್ಮೆಂಟ್ಗೆ I V F ಅಂತ ನೀವು ಹೇಳಿದ್ರಿ. ಏನು ಆ್ಯಕ್ಚುಲಿ ಮೇಡಮ್ ಇದು I V F ಅಂತಂದರೆ ಏನು ಏನು ಮಾಡ್ತೀರಾ ಇದರಲ್ಲಿ ನೀವು?
In vitro fertilisation ಅಂದರೆ I V F. ಗರ್ಭನಾಳ ಅಂತ ಹೆಂಗಸರಿಗೆ ಫೆಲೋಪಿಯನ್ ಟ್ಯೂಬ್ಸ್ ಇರುತ್ತೆ. ಗರ್ಭನಾಳದೊಳಗಡೆ ಕೂ ಬಂದು ಕೂತ್ಕೊಳ್ಳುತ್ತೆ ಎಗ್ಗು. ಹಸ್ಬೆಂಡ್ ವೈಫ್ ಕಾಂಟ್ಯಾಕ್ಟ್ ಇಟ್ಕೊಂಡಾಗ ಸ್ಪರ್ಮ್ ಕೂಡ ಗರ್ಭನಾಳದೊಳಗೆ ಹೋಗುತ್ತೆ. ಎರಡು ಫರ್ಟಿಲೈಸ್ ಆಗಿ ಭ್ರೂಣ ಆಗುತ್ತೆ ಅಲ್ಲೇ ನಾಳದಲ್ಲೇ. ಸ್ಲೋ ಆಗಿ ಬಂದು ಗರ್ಭಕೋಶದೊಳಗಡೆ ಅಂಟ್ಕೊಂಡು ತಾಯಿದು ಎಲ್ಲ ಸ ರಕ್ತ ಎಲ್ಲ ಹೀರ್ಕೊಂಡು ನ್ಯೂಟ್ರಿಷನ್ ತಗೊಂಡು ಸ್ಲೋ ಆಗಿ ನೈನ್ ಮಂತ್ಸ್ ಬೆಳೆದು ಡೆಲಿವರಿ ಆಗುತ್ತೆ.
ಓಕೆ, ಯಾ, ನಾರ್ಮಲ್ ಕ್ರಮ.
ಅದು ನಾರ್ಮಲ್ ಕ್ರಮ.
ಓಕೆ
ಸ್ವಲ್ಪ ಜನಕ್ಕೆ ಗರ್ಭನಾಳ ಬ್ಲಾಕ್ ಇರುತ್ತೆ. ಸೊ ಎಗ್ಗು ಮತ್ತು ಸ್ಪರ್ಮ್ ಮೀಟ್ ಮಾಡೋದಕ್ಕೇ ಜಾಗ ಇರಲ್ಲ, ಬ್ಲಾಕ್ ಟ್ಯೂಬ್ಸ್ ಇರುತ್ತೆ.
ಓಕೆ
ಸ್ವಲ್ಪ ಜನ ಗಂಡಸರಿಗೆ ಸ್ಪರ್ಮ್ಸ್ ಅಡಿಕ್ವೇಟ್ ಕ್ವಾಲಿಟಿ ಇರಲ್ಲ, ಕ್ವಾಂಟಿಟಿ ಇರಲ್ಲ, ನಂಬರ್ ಇರಲ್ಲ. ಸೊ ಅದು ಕೂಡ ಮೇಲ್ಗಡೆ ಗರ್ಭನಾಳದೊಳಗೂ ಹೋಗೋಕ್ಕಾಗಲ್ಲ. ಇಂಥವ್ರಿಗೆಲ್ಲ ಸಮಸ್ಯೆ ಇರೋರಿಗೆ ನಾವು ಆಚೆ ಕಡೆ ಫರ್ಟಿಲೈಸ್ ಮಾಡ್ತೀವಿ, ಇನ್ ವಿಟ್ರೋ. ಒಳಗಡೆ ಆಗೋದಕ್ಕೆ ಇನ್ ವೈವೋ.
ಆಚೆ ಮಾಡೋದಕ್ಕೆ ಇನ್ವಿಟ್ರೋ. ಸೊ ನಮ್ಮ ಲ್ಯಾಬ್ ಸ್ಪೆಷಲೈಸ್ಡ್ ಲ್ಯಾಬ್ಸ್ ಇರುತ್ತೆ, ಸ್ಪೆಷಲೈಸ್ಡ್ ಎಂಬ್ರಿಯಾಲಜಿಸ್ಟ್ ಇರ್ತಾರೆ. ನಾವು ಕಂಪ್ಲೀಟಾಗಿ ಎಗ್ಗು ಮತ್ತು ಸ್ಪರ್ಮ್ನ ನಮ್ಮ ಲ್ಯಾಬಲ್ಲಿ ಫರ್ಟಿಲೈಸ್ ಮಾಡ್ತೀವಿ. ಅದನ್ನು ಫೈವ್ ಡೇಸ್ ನಾವೇ ನೋಡಿಕೊಂಡು ಪ್ರೋಗ್ರೆಸ್ ಮಾಡಿ ಅದು ಕಂಪ್ಲೀಟ್ ಎಂಬ್ರಿಯೋ ಆಗೋವರೆಗೂ ನೋಡ್ಕೋತೀವಿ. ನಿಧಾನಕ್ಕೆ ಗರ್ಭಕೋಶದೊಳಗಡೆ ಟ್ರಾನ್ಸ್ಫರ್ ಮಾಡ್ತೀವಿ. ಅದಾಗದೆ ಬರ್ಲಿಕ್ಕಾಗಲಿಲ್ಲ, ಸೊ ನಾವು ಕೆಳಗಡೆಯಿಂದ ಟ್ರಾನ್ಸ್ಫರ್ ಮಾಡ್ತೀವಿ. ಅದು ಟ್ರಾನ್ಸ್ಫರ್ ಮಾಡಿದ್ಮೇಲೆ ಹದಿನೈದು ದಿವಸ ಅದಕ್ಕೆ ಮೆಡಿಕೇಶನ್ಸ್ ಕೊಡ್ತೀವಿ. ಫಿಫ್ಟೀನ್ ಡೇಸ್ ಆದಮೇಲೆ ಪ್ರೆಗ್ನೆನ್ಸಿ ಪಾಸಿಟಿವ್ ಬರುತ್ತೆ. ನೈನ್ ಮಂತ್ಸ್ ಕಂಟಿನ್ಯೂ ಆಗಿ ಡೆಲಿವರಿ ಆಗುತ್ತೆ.
ಸೊ ಹದಿನೈದು ದಿನ ಆದ್ಮೇಲೆ ಬಾಡಿನೇ ನೋಡ್ಕೊಳ್ಳುತ್ತಾ ಅವರು ಅವರು ಸಹಜವಾಗಿ?
ಯಾ, nature will take over.
Okay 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 science ಅಂದ್ರೆ ನೋಡಿ, ನಮಗೆ ಸುಮ್ಮನೆ ಹಿಂಗೆ I V F centre ನೋಡಿರ್ತೀವಿ, ಬಟ್ ಗೊತ್ತಿರಲ್ಲ ಎಷ್ಟೊಂದು ಸೈನ್ಸ್ ಮುಂದುವರೆದಿದೆ ಅಲ್ವಾ? ಓಕೆ, ಸೊ ಹಾಗೆ this is ಏನೋ ಸೈಂಟಿಫಿಕ್ ಆಗಿ ಮಾಡುವಂಥ ಗರ್ಭಧಾರಣೆ ಅಂತ ಹೇಳ್ಬೋದು ಇದಕ್ಕೆ ಅಲ್ವಾ?
ಸರ್, ಮುಂಚೆ ಎಲ್ಲ ಪಾಪು ಆಗಲಿಲ್ಲ ಅಂದರೆ ನೆಕ್ಸ್ಟ್ ಮದುವೆ ಮಾಡ್ಬಿಡೋರಲ್ಲ, ಏನು ಯೋಚನೆ ಮಾಡ್ತಿರ್ಲಿಲ್ಲ.
ಹೌದು. ಹ್ಞೂ ಹ್ಞೂ ಹ್ಞೂ
ಲೇಡಿಲ್ ಪ್ರಾಬ್ಲಮ್ಮ, ಹಸ್ಬೆಂಡಲ್ಲಿ ಪ್ರಾಬ್ಲಮ್ಮ, ನೆಕ್ಸ್ಟ್ ಮ್ಯಾರೇಜಿಗೆ ಪ್ಲ್ಯಾನ್ ಮಾಡ್ಕೊಂಬಿಡೋರು.
ಹೌದು ಹೌದು.
ಬಟ್ ಆ್ಯಕ್ಚುಲಿ ಮೆನ್ನಲ್ಲೂ ತೊಂದರೆ ಇರುತ್ತೆ.
ಹ್ಞೂ ಹ್ಞೂ
ನಮ್ಮ ಸಿ ಒ ಸರ್ ಹೇಳ್ದಂಗೆ ನಮ್ಮದು ಫಸ್ಟ್ ಕ್ಯಾಂಪ್ ಕನಕ್ಪುರದಲ್ಲಿ ಆಗಿದ್ದು.
ಹ್ಞೂ ಹ್ಞೂ
ಅಲ್ಲಿ ನಾನೊಂದು ಕಪಲ್ ನೋಡಿದೆ, ಮೂರು ಮದುವೆ ಮಾಡ್ಕೊಂಡಿದ್ದಾರೆ ಅವರು ಮಿಸ್ಟರ್, ಆಯಿತಾ, ಝೀರೋ ಸ್ಪರ್ಮ್ಸ್.
ಓಕೆ.
ಮೂರು ಜನ ಲೇಡೀಸು ವಿತೌಟ್ ಬೇಬಿ ಹಾಗೆ ಇದ್ದಾರೆ.
ಯಾವಾಗಿದು? ಒಂದು ಹದಿನೈದು ವರ್ಷದ ಹಿಂದೆ.
ಯಾ, ಆಮೇಲೆ ಹಸ್ಬೆಂಡ್ ಸ್ಯಾಂಪಲ್ ಟೆಸ್ಟ್ ಮಾಡಿದ್ವಿ.
ಓಕೆ
ಆ್ಯಕ್ಚುಲಿ ಪ್ರಾಬ್ಲಮ್ ಇರೋದು ನಿಮ್ದ್ರಲ್ಲಪ್ಪ ಅಂದರೆ is not at all ready to listen. ಆಮೇಲೆ ಅವ್ರನ್ನ ಕರೆಸಿ ಟ್ರೀಟ್ಮೆಂಟ್ ಕೊಟ್ಬಿಟ್ಟು ಆಮೇಲೆ ಅವ್ರಿಗೆ ಕನ್ಸೀವ್ ಆಯಿತು.
ಓಕೆ. ಆಮೇಲೆ ಮೂರು ಜನರಿಗೆ ಮಕ್ಕಳಾದ್ವಾ?
ಯಾ,
ಸೊ ಹಾಗೆ ನಮ್ಮ ಸಮಾಜದಲ್ಲಿ ಕೆಲವೊಂದು ಮಿತ್ಗಳು, ದೊಡ್ಡ ಮಟ್ಟದಲ್ಲಿ ಮಿತ್ಗಳಿದೆ. ಅದನ್ನು ಬ್ರೇಕ್ ಮಾಡೋ ಟೈಮು ಈಗ ಮಾಡಿಲ್ಲ ಅಂದ್ರೆ ಇನ್ನೂ ಯಾವಾಗೂ ಮಾಡೋಕ್ಕಾಗಲ್ಲ. ಸೊ ಈ ಕಾರ್ಯಕ್ರಮ ಮಾಡುವಂಥ ಉದ್ದೇಶ ಉದ್ದೇಶದಲ್ಲಿ ಅದು ಕೂಡ ಒಂದು. ಎರಡನೇದು ನೋಡಿ, ನಮ್ಮ ಸಮಾಜದಲ್ಲಿ ಒಂದು ವರ್ಡ್ ಇದೆ, ಬಂಜೆ ಅಂತ ಹೇಳಿ ಅಲ್ವಾ? ಬಂಜೆ ಅನ್ನೋದೇ ಒಂದು ಸ್ತ್ರೀ ಸ್ತ್ರೀಲಿಂಗ ಅದು ಆ್ಯಕ್ಚುಲಿ.
ಹ್ಞೂ, ಕರೆಕ್ಟ್ ಅನ್ನಲ್ಲ.
ಬಂಜ ಅಂತ ನಾವು ಅನ್ನಲ್ಲ. ಸೊ ನಮ್ಮ ಮನಸ್ಸಲ್ಲೇ ಇದೆ, ನಮ್ಮ ಸಮಾಜದ ಮನಸ್ಸಲ್ಲೇ ಇದೆ ಮಕ್ಕಳಾಗದೇ ಇರೋಕ್ಕೆ ಹೆಣ್ಣೇ ಕಾರಣ ಅಂತ ಹೇಳಿ. ಬಟ್ ಹೆಣ್ಣೆ ಹೆಣ್ಣೆ ಕಾರಣ ಆಗಬೇಕಾಗಿಲ್ಲ, ಗಂಡೂ ಕೂಡ ಕಾರಣ. ಸೊ ಅದನ್ನು ಮೇಡಮ್ ಹೇಳ್ತಾರೆ. ದಯವಿಟ್ಟು ಈ ಥರದ ಮಿತ್ಗಳಿಂದ ಹೊರಗಡೆ ಬನ್ನಿ. ಮತ್ತು ಹೊಸದಾಗಿ ಮದುವೆ ಆದವರು, ಮದುವೆ ಆಗ್ಬೇಕು ಅನ್ಕೊಂಡಿರೋರು ಎಲ್ಲರೂ ಮದುವೆ ಆಗೇ ಆಗ್ತೀರಾ. ಸೊ ಹಿಂಗಾಗಿ ಎಲ್ರಿಗೂ ಈ ವಿಚಾರ ದಯವಿಟ್ಟು ತಿಳಿಸಿ ಅಂತ ನಾನು ಕೇಳ್ಕೊಳ್ತೀನಿ. ಮೇಡಮ್, ಈಗ ಈ ಒಂದು ನೆಕ್ಸ್ಟ್ ನಾನು ಕೇಳ್ಬೇಕು ಅನ್ಕೊಂಡು I V F ಬಿಟ್ಟು ಬೇರೆ ಬೇರೆ ಪರಿಹಾರಗಳು ಇದೆಯಾ ಇದಕ್ಕೆ?
ಹೌದು, ಇದೆ.
Okay okay okay
for example, ಯೂಟ್ರಸಲ್ಲಿ complete fibroids ಇದ್ದರೆ ಲ್ಯಾಪ್ರೋಸ್ಕೋಪಿ ಮೂಲಕ ಫೈಬ್ರಾಯ್ಡ್ಸ್ನ ತೆಗಿತೀವಿ. ಕಂಪ್ಲೀಟ್ ಯೂಟ್ರಸ್ ನಾರ್ಮಲ್ ಆಗುತ್ತೆ, ತಾವಾಗ ತಾವೇ ಕನ್ಸೀವ್ ಆಗ್ತಾರೆ. ಅಕಸ್ಮಾತ್ ತುಂಬ ಥೈರಾಯ್ಡ್ ಸಮಸ್ಯೆ ಇದ್ದರೆ ಥೈರಾಯ್ಡ್ನ ಅಡ್ರೆಸ್ ಮಾಡ್ತೀವಿ. ಒಂದು ತ್ರೀ ಮಂತ್ಸಲ್ಲಿ ಅವ್ರಾಗ ಅವರೇ ಕನ್ಸೀವ್ ಆಗ್ತಾರೆ ನ್ಯಾಚುರಲಿ. ನ್ಯಾಚುರಲ್ ಆಗಿ ಆಗದೆ ಇರೋರಿಗೆ ಇಂಟ್ರಾಯೂಟ್ರೈನ್ ಇನ್ಸೆಮಿನೇಷನ್ ಅಂತ ಮಾಡ್ತೀವಿ, I U I. ತುಂಬ ಸಿಂಪಲ್ ಪ್ರೊಸೀಜರು. ಸುಮಾರು ಜನ ಲೇಡೀಸು ಅದರಲ್ಲೇ ಕನ್ಸೀವ್ ಆಗಿಬಿಡ್ತಾರೆ. I U I ಕೂಡ ಫೇಲ್ ಆದಾಗ ಮಾತ್ರ ನಾವು I V ಎಫ್ಗೆ ಹೋಗ್ತೀವಿ. ಅದೇ ಉನ್ನತ ಮಟ್ಟದ ಚಿಕಿತ್ಸೆ.
ಹ್ಞೂ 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 ಅದೇ ಫೈನಲ್ ಒಂಥರ ಅದು. ಓಕೆ.